ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಒಂದು ಗಾದೆ ಮಾತಿದೆ, ಸಾಧನೆ ಎಂಬುದು ಸಾಧಕನ ಸೊತ್ತೇ ಹೊರತು ಸೋಮಾರಿಯ ಸೊತ್ತಲ್ಲ ಅಂಥೇಳಿ. ಇವತ್ತು ಈ ಒಂದು ಗಾದೆ ಮಾತಿಗೆ ಉದಾಹರಣೆ ಮತ್ತು ಪೂರಕವೆಂಬಂತೆ ಗ್ರಾಮೀಣ ಭಾಗದ ಪ್ರತಿಭೆ ಕಳೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಅಂಕವನ್ನು ಪಡೆದು ತಾಲೂಕಿಗೆ ತೃತೀಯ ಸ್ಥಾನವನ್ನು ಪಡೆದಂತಹ ಸಹನಾ ಗೂಳಪ್ಪ ಹಳ್ಳಿಯವರ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಇದೊಂದು ಬಡತನದ ಕುಟುಂಬ. ಇವರು ಇವರ ತಂದೆ ಕೂಡ ಕೃಷಿ ಚಟುವಟಿಕೆಯಲ್ಲಿ ಕೃಷಿ ಆಧಾರಿತವಾಗಿ ಬೆಳೆದಂಥವರು. ಜೊತೆಗೆ ಈ ಒಂದು ಬಾಲಕಿ ಕೂಡ ಸಾಕಷ್ಟು ಕೃಷಿ ಚಟುವಟಿಕೆಯನ್ನು ಮಾಡಿ, ಜೊತೆಗೆ ಶೈಕ್ಷಣಿಕ ಅಧ್ಯಯನವನ್ನು ಮಾಡಿ ಇವತ್ತು ತೊಂಬತ್ತೆಂಟು ಅಂಕಗಳನ್ನು, ಅಂದರೆ ಶೇಕಡ ತೊಂಬತ್ತೆಂಟು ಪರ್ಸೆಂಟನ್ನು ಗಳಿಸಿರುವಂತಹ ಒಂದು ಪ್ರತಿಭೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸಹನಾಮ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you
ಜೊತೆಗೆ ಅವರ ಪೋಷಕರಾದಂಥ ಗುಳಪ್ಪ ಹಳ್ಳಿಯವರು ಕೂಡ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಹನಾ, ಬೆಳಿಗ್ಗೆ ಎಷ್ಟೊತ್ತಿಗೆ ಹೇಳ್ತಿದ್ದೆಮ್ಮ, ಏನೇನು ಕೆಲಸ ಮಾಡ್ತಾಯಿದ್ದಿ ಮತ್ತು?
ಸರ್, ನಾನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಎರಡು ತಾಸು ಓದ್ತಾ ಇದ್ದೆ.
ಹ್ಞೂ
ನೆಕ್ಸ್ಟ್ ಮನೆಗೆಲಸ ಮಾಡಿ ಏಳು ಅಥವಾ ಏಳುವರೆಗೆ ನನ್ನ ಕೆಲಸ ಮುಗಿದು, ನೆಕ್ಸ್ಟ್ ನಾನು ಏಳುವರೆಗೆ ಸ್ನಾನವನ್ನು ಮುಗಿಸ್ಕೊಂಡು ಡೈರಿಯಲ್ಲಿ ಕೂತೆ ಅಂದರೆ ಹತ್ತು ಗಂಟೆ ಮಟ್ಟ ನಾನು ಡೈರಿ ನಡೆಸ್ತಿದ್ದೆ.
ಹ್ಞೂ
ನೆಕ್ಸ್ಟ್ ಹತ್ತು ಗಂಟೆಗೆ ಸ್ಕೂಲ್ಗೆ ಹೋಗಿ ಹತ್ತು ಗಂಟೆಯಿಂದ ಸ್ಕೂಲ್ ಮುಗಿಯೋ ಟೈಮ್ ಮಟ್ಟ ಸ್ಕೂಲ್ನಲ್ಲಿದ್ದು ಹೊಳ್ಳಿ ವಾಪಸ್ ಬಂದು ಐದರಿಂದ ಹೊಳ್ಳಿ ಆರು ಗಂಟೆ ಮಟ್ಟ ಮನೆಗೆಲಸ ಮಾಡಿ, ನೆಕ್ಸ್ಟ್ ಆರರಿಂದ ಏಳು ಗಂಟೆ ಮಟ್ಟ ಓದ್ತಾ ಇದ್ದೆ. ಮತ್ತು ಏಳು ಗಂಟೆಯಿಂದ ಒಂಬತ್ತು ಗಂಟೆ ಮಟ್ಟ ನಾನು ಹಾಲಿನ ಡೈರಿ ನಡೆಸ್ತಾ ಇದ್ದೆ. ನೆಕ್ಸ್ಟ್ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಮಟ್ಟ ಓದ್ತಾ ಇದ್ದೆ. ಹೀಗೆ ಡೈಲಿ ನಾನು ಹೀಗೆ ಓದ್ತಾ ನಾನು ಕಾಲವನ್ನು ಕಳೀತಿದ್ದೆ.
ಓಕೆ ಗುಳಪ್ಪ ಅವರೇ, ತಮ್ಮ ಮಗಳು ತೊಂಬತ್ತೆಂಟು ಶೇಕಡ ತೊಂಬತ್ತೆಂಟು ಪರ್ಸೆಂಟೇಜ್ ಮಾಡಿದ್ದಾಳೆ. ಆರುನೂರ ಇಪ್ಪತ್ತೈದಕ್ಕೆ ಆರು ಮೂ ಆರುನೂರ ಹದಿಮೂರು ಅಂಕಗಳನ್ನು ಪಡೆದಿದ್ದಾರೆ. ಏನು ಹೇಳ್ತೀರಿ ಸರ್ ತಮ್ಮ ಮಗಳ ಸಾಧನೆ ಬಗ್ಗೆ?
ನನ್ನ ಮಗಳ ಬಗ್ಗೆ ಹೇಳ್ಬೇಕಾದ್ರೆ ನಾನು ಒಂದು ಶಾಲಿ ಕಲಿತಿಲ್ಲ. ಶಾಲಿ ಕಲಿತ ಪರವಾಗಿ ನನ್ನ ಮಕ್ಕಳು ಇದಾಗಲಿ ಅಂತೇಳಿ ನಾನು ಖುಷಿ ಪಡ್ತಾ ಇದ್ದೀನಿ.
ಹ್ಞೂ
ನಂದು ಐದು ಎಕರೆ ಹೊಲ.
ಹಾಂ ರೀ.
ನಾನು ಹೊಲದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ
ಆದರೆ ನನಗೆ ನನ್ನ ಮಗಳು ಎಷ್ಟು ಮಾಡ್ತಾಳೋ ಇಲ್ಲ ಅನ್ನೋದು ನನಗೆ ಕನಸಿನಲ್ಲಿ ಗೊತ್ತಿರಾಕಿಲ್ಲ.
ಹ್ಞೂ
ಆಕೆ ಓದಿದ್ದೂ ನನಗೆ ಗೊತ್ತಿಲ್ಲ.
ಹಾಂ
ಆಕೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾನು ಒಂದು ದಿನಾನೂ ಎಬ್ಬಿಸಿಲ್ಲ.
ಹ್ಞೂ
ನನ್ನ ಮಕ್ಕಳ ಶಾಲೆ ಓದಲಿ ಅಂತೇಳಿ ನಾ ಅಂದರೂ ಕರೆ ಅವ್ರನ್ನ ಒಂದು ದಿನ ನನ್ನ ಮಕ್ಕಳನ್ನ ನಾನು ಎಬ್ಬಿಸ್ಕೊಂಡಿಲ್ಲ. ಬೆಳಿಗ್ಗೆ ತನ್ನಿಂದ ತಾನೇ ಎದ್ದು ತನ್ನಿಂದ ತಾನೇ ಓದಿಕೊಂಡಾಳ.
ಹ್ಞೂ
ಓದ್ಕೊಂಡು ಇಷ್ಟು ಪರ್ಸೆಂಟೇಜ್ ಮಾಡ್ಯಾಳ ಅಂತಂದ್ರೆ ನನಗೆ ಖುಷಿ ಆಗುತ್ತದೆ.
ಹೆಂಗೆ ಅನಿಸ್ತದೆ ಸರ? ಮತ್ತು ಈಗ ಕಮ್ತಾ ಮಾಡ್ತಿದ್ರಿ, ಕಮ್ತಾ ಮಾಡೋ ಹೊತ್ನ್ಯಾಗ ಹುಡುಗರಿಗೆ ಓದು ಮತ್ತೇನು ಕ್ಲಾಸಿಗೆ ಗೀಸಿಗೆ ಹಚ್ಚಿದ್ರನ ಅಂತ ಹೆಂಗೆ?
ಹಾಂ, ಏನು ಕ್ಲಾಸಿಗೆ ಯಾವ ಕ್ಲಾಸಿಗೂ ಹಚ್ಚಿಲ್ಲ ರೀ ನಾನು.
ಹಾಂ ರೀ.
ಯಾವ ಕ್ಲಾಸಿಗೂ ಹಚ್ಚಿಲ್ಲ, ಏನು ಒಟ್ಟು ನನ್ನ ಎಲ್ಲಿ ಕೋಚಿಂಗ್ ಹಚ್ಚಿಲ್ಲ.
ಗೋರ್ಮೆಂಟ್ ಸ್ಕೂಲ್ ಒಳಗೇನೆ ಓದಿದಾಳೆ. ಈಗ ಬಡ್ಡಿಂದ ಒಂದನೇತಿಂದ ಹಿಡಿದು ಅವ್ರು ಈಗ ಟೆಂತ್ ಮಟನೂ ಗೋರ್ಮೆಂಟ್ ಸ್ಕೂಲ್ ಒಳಗೆ ಓದಿದಾಳೆ.
ಓಕೆ. ಹ್ಞೂ ಹ್ಞೂ ಅಮ್ಮ, ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಇವತ್ತು ಸಾಕಷ್ಟು ಜನ ಹೇಳ್ತಾರೆ, ಗೌರ್ಮೆಂಟ್ ಸ್ಕೂಲ್ ಅಂದರೆ ಇವತ್ತು ಸಾಕಷ್ಟು ಜನ ಮೂಗು ಮುರಿಯುವಂಥ ಕಾಲ ಇದೆ, ತಮ್ಮ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸೋದಿಲ್ಲ. ಅಂಥದ್ರಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಕಲಿತು ಈ ರೀತಿ ಪರ್ಸೆಂಟೇಜ್ ಮಾಡಿದ್ದೀರಿ, ನಿಮ್ಮ ಗುರುಗಳು ಯಾವ ರೀತಿ ತಮ್ಗೆ ಸಪೋರ್ಟ್ ಹೆಂಗಾದರು, ಏನು ಮಾಡಿದರು, ಹೇಗೆ ಅಭ್ಯಾಸ ಹೇಳ್ಕೊಡ್ತಿದ್ರು ಅಂತ?
ನನ್ನ ಶಾಲೆ ನರ್ಸಾ ನರ್ಸಾ ಸರ್ಕಾರಿ ಪ್ರೌಢಶಾಲೆ ನರಸಾಪುರ. ನನ್ನ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಲಿ, ನನ್ನ ಗುರುಗಳ ಸಿಬ್ಬಂದಿ ವರ್ಗ ಆಗಲಿ ಬಹಳ ಒಳ್ಳೆಯವರು. ಅಂದರೆ ಈಗ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು ಸರಿಯಾಗಿ ಹೇಳೋದಿಲ್ಲ ಅಂತಾರೆ, ಏನೇನೋ ಅಂತಾರೆ. ಸರ್ಕಾರಿ ಶಾಲೆ ಅಂದರೆ ಅದೇನು ಬಿಡು, ಏನು ಹೇಳಲ್ಲ ಅಂತಾರೆ.
ಹ್ಞೂ
ಆದರೆ ನನ್ನ ಶಾಲೆಯಲ್ಲಿ ನನ್ನ ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಬೋಧನೆ ಮಾಡಿ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಅಂಕ ಪಡೆಯುವಂತೆ, ಸಾಧನೆಯನ್ನು ಮಾಡುವಂತೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ.
ಹ್ಞೂ
ಮತ್ತು ನನ್ನ ಮುಖ್ಯ ಗುರುಗಳು ಎಲ್ಲ ರೀತಿಯಲ್ಲಿ ತಮ್ಮ ವೈಯಕ್ತಿಕವಾಗಿ ಮತ್ತು ಎಲ್ಲ ಶಿಕ್ಷಕರಿಗೆ ಪ್ರಯತ್ನ ಮಾಡುವಂತೆ ಸಹ ಅವರು ಒತ್ತು ನೀಡಿದ್ದಾರೆ. ಎಲ್ಲ ಶ ಎಲ್ಲ ಮಕ್ಕಳು ಏನಾಗಲಿ ಸರ್ಕಾರಿ ಶಾಲೆಗೆ ಹಚ್ಚಲಿ ಅಂತ ನಮ್ಮ ಮುಖ್ಯ ಗುರುಗಳು ಬಹಳ ಪ್ರಯತ್ನ ಪಟ್ಟಾರ. ಮತ್ತು ನನ್ನ ಶಾಲೆಯಲ್ಲಿ ನನ್ನ ಗುರುಗಳು ನನಗೆ ತುಂಬ ಯಶಸ್ಸು ಮಾಡಲಿಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ರೀ.
ಅಲ್ಲಮ್ಮ, ಈಗ ಹೇಳಿದೆ ಬೆಳಿಗ್ಗೆ ನಾಲ್ಕು ಗಂಟೆ ಕೇಳ್ತೀನಿ, ಎರಡು ಗಂಟೆ ಓದ್ತಿದ್ದೆ ಅಂದರೆ ದಿನಕ್ಕೆ ಎಷ್ಟು ಗಂಟೆ ಓದ್ತಿದ್ದೆಮ್ಮ ನೀನು?
ದಿನಕ್ಕೆ ಆರು ಗಂಟೆ ಓದ್ತಿದ್ದೆ. ಬಟ್ ಈಗ ನಾ ಎಕ್ಸಾಮ್ ಸಮೀಪ ಬಂದಂಗೆ ಆರು ಗಂಟೆ ಓದ್ತಿದ್ದೆ.
ಹ್ಞೂ
ಮೊದಲು ನಾಲ್ಕು ತಾಸು ಐದು ತಾಸು ಓದ್ತಿದ್ದೆ ಸರ್.
ನಿನಗೆ ಅನ್ಕೊಂಡಿದ್ದೆಮ್ಮ ನಾನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿಮೂರು ಅಂಕ ತೊಗೋತೀನಿ ಅಂತ ಏನಾರು ಅನ್ಕೊಂಡಿದ್ದೆ?
ಇಲ್ಲ ಸರ್, ನಾ ಅನ್ಕೊಂಡಿದ್ದು ಅಂದ್ರೆ ನಾ ಏನು ಅನ್ಕೊಂಡಿದ್ದೆ, ಆರುನೂರ ಹದಿಮೂರು ಅಂತ ಅನ್ಕೊಂಡಿಲ್ಲ, ಬಟ್ ಆರುನೂರು ಅಬೋವ್ ಮಾಡ್ತಿದ್ದೆ ಅಂತ ತಿಳ್ಕೊಂಡಿದ್ದೆ.
ಹ್ಞೂ ಹ್ಞೂ
ಈ ಸಲ ನಾನು ಕಷ್ಟಪಟ್ಟಟ್ಟು ನನಗೆ ಪ್ರತಿಫಲ ಸಿಕ್ಕತ್ತಂತ ನಾ ಅನ್ಕೊಂಡೀನಿ.
ಹ್ಞೂ
ನನಗೆ ತುಂಬ ಖುಷಿ ಇದೆ. ಈ ಊರಿನಲ್ಲಿ ಯಾರೂ ಮೊದಲು ಇಷ್ಟು ಅಂಕವನ್ನು ಪಡೆದಿಲ್ಲ.
ಹ್ಞೂ ಹ್ಞೂ
ಹೇಳ್ತಾ ಇದ್ದಾರೆ, ಎಲ್ಲ ಊರಲ್ಲಿ ಹೇಳ್ತಾರೆ, ಮೊದಲು ಯಾರೂ ಪಡೆದಿಲ್ಲ, ಇನ್ಮೇಲೆ ಯಾರೂ ಪಡೆಯಲ್ಲ ಅಂತ. ನನಗೆ ತುಂಬ ಹೆಮ್ಮೆ ಇದೆ ಸರ್ ನನ್ನ ಅಂಕಗಳಿಗೆ.
ಈ ನ ಈಗ ನರಸಾಪುರ ಅಂದ್ರೆ ಒಂದು ಗ್ರಾಮೀಣ ಊರಮ್ಮ. ಸೊ ಅಲ್ಲಿ ಯಾವುದೇ ರೀತಿ ಕ್ಲಾಸ್ಗಳಾಗಿರ್ತಕ್ಕಂಥದ್ದು ಏನು ಹೇಳಿದ್ರಂಗಿಲ್ಲ.
ಹಾಂ ಸರ್.
ತಾಯಲ್ಲಿ ನೀವೆಲ್ಲರ ಕ್ಲಾಸಿಗೆ ಹೋಗಿದ್ರು ಏನು ಅಂತ?
ಇಲ್ಲ ಸರ್, ನಾ ಯಾವ ಕ್ಲಾಸಿಗೆ ಹೋಗಿಲ್ಲ. ನಾ ಬರೇ ಸರ್ಕಾರಿ ಪ್ರೌಢಶಾಲೆ ನರಸಾಪುರಲ್ಲಿ ಮಾತ್ರ ಕಲ್ತಿದ್ದೀನಿ.
ಹ್ಞೂ
ನನ್ನ ಮುಖ್ಯ ಗುರುಗಳು, ನನ್ನ ಗುರುಗಳು ಎಷ್ಟು ಚೆನ್ನಾಗಿ ಬೋಧನೆ ಮಾಡಿದ್ದಾರೆ, ಅಷ್ಟರಲ್ಲಿ ನಾನು ಕಲಿತು ಇಷ್ಟು ಅಂಕಗಳನ್ನ ಪಡೆದಿದ್ದೇನೆ ಸರ್.
ನೀನು ಹೇಳ್ತಿದ್ದೆಮ್ಮ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ತಿದ್ದೆ, ಹಾಲು ಹಾಕಿ ಬರ್ತಿದ್ದೆ ಡೈರಿಗೆ, ಮತ್ತು ಏನು ಡೈರಿಲಿ ಕೂಡ್ತಿದ್ದೆ ಅಂತ. ಅದ್ರ ಜೊತೆಗೆ ಇನ್ನೊಂದು ಹೂವಿನ ವ್ಯಾಪಾರ ಕೂಡ ನೀವು ಮಾಡ್ತೀರಿ ಅಂತ ಕೇಳ್ಪಟ್ಟೆ.
ಹಾಂ ಸರ್.
ಹೆಂಗೆ ಮಾಡ ಏನು ಮಾಡ್ತಿದ್ರಮ್ಮ ಅಂತಂದು?
ಹೂವಿನ ವ್ಯಾಪಾರ ಅಂದರೆ ಸರ್, ಈಗ ಬೆಳಗ್ಗೆ ಎದ್ದು ಹೂ ಹರಿಯಲಿಕ್ಕೆ ಹೋಗ್ತಿದ್ವಿ. ಅಂದರೆ ಏಳು ಗಂಟೆಗೆ ಮನೆ ಕೆಲಸ ಬಿಟ್ಟು ಮನೆಯಲ್ಲಿ ಯಾರಾದರೂ ಮಾಡ್ತಿದ್ರು. ಅದ್ರ ಬದ್ಲು ನಾನು ಮನೆ ಏಳು ಗಂಟೆಗೆ ಹೋಗಿ ಎಂಟು ಗಂಟೆ ಮಟ್ಟ ಹೂ ಹರಿದು ಆಮೇಲೆ ಬಂದು ಹಾಲಿನ ಡೈರಿ ನಡೆಸ್ತಿದ್ದೆ. ನೆಕ್ಸ್ಟ್ ಈ ಸಂಡೇ ಅಂತೂ ಹಾಲಿಡೇ ಇರ್ತದೆ.
ಹ್ಞೂ.
ಸ್ಕೂಲ್ ಹಾಲಿಡೇ ಇದ್ದಾಗ ಹೂ ಪೋಣ್ಸೋದತ್ತು ಮಾಡ್ತಿದ್ವಿ.
ಸರ್ಕಾರಿ ಶಾಲೆಯಲ್ಲಿ ಕಲಿತೆ ಅಂತ ಹೇಳಿದ್ರೆ ಹೇಗಿತ್ತಮ್ಮ ಶಿಕ್ಷಣ ಅಲ್ಲಿ? ಪರಿಪೂರ್ಣವಾದಂಥ ಶಿಕ್ಷಣ ಇತ್ತಾ?
ಸರ್, ನನ್ನ ಶಿಕ್ಷಣ ಬಗ್ಗೆ ಹೇಳಬೇಕಾದ್ರೆ ಎಷ್ಟು ಮಾತುಗಳು ಸಾಲಲ್ಲ.
ಹ್ಞೂ
ನನ್ನ ಸರ್ಕಾರಿ ಪ್ರೌಢಶಾಲೆ ನರಸಾಪುರದಲ್ಲಿ ಇಂಥ ಶಿಕ್ಷಣ ಅಂದ್ರೆ ನನಗೆ ನಂಬಕ್ಲಿ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ನಾನು ಇಷ್ಟು ಅಂಕಗಳನ್ನ ಪಡೀಲಿಕ್ಕೆ ಕಾರಣ ಯಾರಂದರೆ ನನ್ನ ತಂದೆ ಮೊದಲಿಗೆ, ಆಮೇಲೆ ನನ್ನ ಪೋಷಕರು ಮತ್ತು ನನ್ನ ಗುರುಗಳು.
ಹ್ಞೂ ಹ್ಞೂ
ನನ್ನ ಗುರುಗಳು ಇಷ್ಟು ಪ್ರಯತ್ನ ಪಟ್ಟಿದ್ದಕ್ಕೆ ನನ್ನ ಅವರಿಗೆ ನಾನು ಒಂದು ಪ್ರತಿಫಲವನ್ನು ತಿ ಕೊಟ್ಟಿದ್ದೇನೆ.
ಹ್ಞೂ.
ಅವ್ರಿಗೆ ತುಂಬ ಸಂತೋಷದಿಂದ ಹೇಳ್ತಾರೆ, ಅಮ್ಮ ಚಲೋ ಮಾಡಿದೀಯ ಅಂತ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ಗುಳಪ್ಪ ಅವರೇ, ಈಗ ನಿಮ್ಮ ಮಗಳು ಒಂದು ಒಳ್ಳೆಯ ಸಾಧನೆಯನ್ನು ಮಾಡಿರುವಂಥದ್ದು ನಿಜಕ್ಕೂ ಇಡೀ ನರಸಾಪುರ ಗ್ರಾಮದಲ್ಲಿ ಕೂಡ ಒಂದು ಹೆಮ್ಮೆಯ ವಾತಾವರಣ ನಿರ್ಮಾಣವಾಗಿರುವಂಥದ್ದು.
ಹೇಳಿ ಸರ್. ಪೂರಾ ಹೆಮ್ಮೆ ಐತ್ರಿ ಸರ್ ನರಸಾಪುರದ್ದು.
ಈಗ ಮುಂದಿನ ನಿಮ್ಮ ಮಗಳನ್ನು ಏನು ಮಾಡಿಸ್ಬೇಕು ಅಂತಕ್ಕಂಥ ತಲೆಯಲ್ಲಿದೆ?
ಆಕಿ ಮನಸ್ಸಿನೊಳಗೆ ಏನು ಮಾಡ್ಕೋ ಮಾಡ್ತಾನೆ ಅನ್ನುವಂಥದ್ದು ಐತಲ್ಲ ರೀ, ಅದನ್ನು ಮಾಡಿಸ್ಬೇಕಂತೇಳಿ ನನ್ನ ವಿಚಾರ ರೀ.
ಹಾಂ, ಓಕೆ.
ಅಂದ್ರೆ ಆಕೆ ಏನು ಅನ್ಕೋತಾಳೆ ಅದನ್ನು ಮಾಡಿಸ್ಬೇಕು ಅನ್ನೋದು ನನ್ನ ವಿಚಾರ ಐತ್ರಿ.
ಹ್ಞೂ. ಅಲ್ಲ, ಈ ರೀತಿಯಾದಂಥ ಒಂದು ಇಷ್ಟು ಕೆಲಸ ಮಾಡಿ ಮನೆಯಲ್ಲಿ ಒಬ್ಬ ಗಂಡ ಮಗನಿಗಿಂತ ಜಾಸ್ತಿ ಕೆಲಸ ಮಾಡಿ ಇವತ್ತು ನಿಮ್ಮ ಸಂಸಾರಕ್ಕೆ ಹೆಗಲು ಕೊಡ್ತಕ್ಕಂಥದ್ದು, ಬೆಳಿಗ್ಗೆ ಹೂ ಕಟ್ಟೋದಂತಾಗಿರ್ಬೋದು, ಹಾಲು ಮಾರೋದಂತಾಗಿರ್ಬೋದು, ಹೀಗೆಲ್ಲ ಮಾಡ್ತಾಯಿದ್ರೆ ಏನನ್ಸುತ್ತೆ ನಿಮ್ಮ ಮಗಳ ಬಗ್ಗೆ?
ನೋಡಿರಿ, ಇಷ್ಟು ಇಷ್ಟು ಕೆಲಸದೊಳಗೆ ಇಷ್ಟು ಅಂತಂದ್ರೆ ಸರ, ಏನಂತಂದ್ರೆ ಆಕೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ತಿದ್ದಳು.
ಹ್ಞೂ
ನಾಲ್ಕು ಗಂಟೆಗೆ ಎದ್ದ ಕೆಲಸ ಆರು ಗಂಟೆ ತನಕ ಓದ್ತಿದ್ದಳು.
ಹ್ಞೂ
ಅದು ಎಕ್ಸಾಮ್ ಸನಿಹಕ್ಕೆ ಬಂದ ಟೈಮಿನಲ್ಲಿ.
ಹ್ಞೂ
ಮೊದಲಂತೂ ಓದಿಲ್ಲ ಸರ್, ಮೊದಲಂತೂ ಏನಿಲ್ಲ. ಈಗ ಸನಿಹಕ್ಕೆ ತಿಂಗಳ ಪೂರ ಓದಿದಾಳೆ. ಮೊದಲು ಏನೈತಿ, ಹಾಲಿನ ಡೈರಿ ನಡೆಸ್ತಾಳೆ ಸರ, ಪೂರಾ ಆಕೆ ನಡೆಸ್ತಿದ್ದಾಳೆ.
ಓಕೆ.
ನನಗೆ ಓದಾಕ ಬರೋಂಗಿಲ್ಲ, ಬರೆಯೋಕ್ಕೂ ಬರೋಂಗಿಲ್ಲ.
ಹ್ಞೂ
ನಾನು ನಿರಕ್ಷರ ಮನುಷ್ಯ.
ಹ್ಞೂ.
ಮತ್ತು ನಾನು ಹೊಲದಲ್ಲಿಯೇ ಕೆಲಸ ಮಾಡ್ತೀನಿ ಸರ, ಹೊಲದಲ್ಲಿ ಕೆಲಸ ಮಾಡ್ತೀನಿ.
ಹಾಂ ರೀ.
ಆದ್ರೆ ಏನೈತಿ, ಡೈರಿನೂ ಅವರೇ ಮಾಡ್ತಾರೆ ಸರ್. ಐದು ಮಂದಿ ಹೆಣ್ಣು ಮಕ್ಕಳು ನನಗೆ, ಐದು ಮಂದಿ ಹೆಣ್ಣು ಮಕ್ಕಳು, ಇಬ್ಬರನ್ನ ಮಾಡಿಕೊಟ್ಟೀನಿ ಸರ್.
ಓಕೆ. ಹಾಂ.
ಅವರು ಆದರೂ ಅವರು ಇದೇ ಥರನ ಓದಿದ್ದಾರೆ.
ಸಹನಾ ಎಷ್ಟನೇ ಅವರು ಸರ್? ಸಹನಾ ಎಷ್ಟನೇ?
ಮೂರನೇದವ್ರು ಸರ್ ಇವರು, ಮೂರನೇದವರು ಮೂರನೇದವರು ಇವರಿಗೆ ಜವಾಬ್ದಾರಿ ಹೆಚ್ಚು ಕೊಟ್ಟೀನಿ ಸರ ಡೈರಿದು.
ಓಕೆ. ಹಾಂ. ಓಕೆ.
ಅಂದ್ರೆ ಡೈರಿ ಎಲ್ಲ ಇವರೇ ನಡೆಸ್ತಿದ್ದರು ಪೂರ.
ಹ್ಞೂ ಹ್ಞೂ
ಅದ್ರದ್ದು ಏನು ಪೇಮೆಂಟ್ ಮಾಡೋದು, ಅದ್ರದ್ದೆಲ್ಲ ಒಟ್ಟು ಡೈಲಿ ಇವ್ರಿಗೆ ನೇಮಿಸಿ ಕೊಟ್ಟಿದ್ದೀನಿ ಸರ್ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಾಲಿನ ಡೈರಿದು ಬೆಳಿಗ್ಗೆ ಏಳು ಗಂಟೆಗೆ ಚಾಲು ಆಕೈತಿ ಸರ.
ಹ್ಞೂ.
ಏಳು ಗಂಟೆಗೆ ಚಾಲು ಆಗಿ ಹತ್ತು ಗಂಟೆ ತನಕ ಚಾಲು ಆಕಿತ್ತು. ಹತ್ತು ಗಂಟೆಗೆ ಹಾಲಿನ ಗಾಡಿ ಬರ್ತಿತ್ತು. ಹತ್ತು ಗಂಟೆಗೆ ತಮ್ಮ ಸ್ಕೂಲ್ಗೆ ಹೋಗಿ ಬಿಡ್ತಿದ್ರು ಅವರು.
ಓಕೆ.
ಇಷ್ಟೇ ಸರ್.
ಸಹನಾ, ಈಗ ಟೆಂತ್ ಮುಗೀತು, ಇನ್ನು ಮುಂದಿನ ಶಿಕ್ಷಣ ಯಾವ ರೀತಿಯಾಗಿರ್ತದೆ, ಏನು ಮಾಡಬೇಕಂತ ಮಾಡ್ಕೊಂಡಿದ್ದೀವಿ ಅಂತ?
ಟೆಂತ್ ಮುಗಿದ ತಕ್ಷಣ ನಾನು ಸೈನ್ಸ್ ಮಾಡಬೇಕಂತ ತಿಳ್ಕೊಂಡೀನಿ ರೀ.
ಹಾಂ.
ಸೈನ್ಸ್ ಕೋರ್ಸ್ ಮುಗಿದ್ಮೇಲೆ ಸೈನ್ಸ್ ಕೋರ್ಸ್ನಲ್ಲಿ ಪಿ ಸಿ ಎಮ್ ಬಿ ಮತ್ತು ಪಿ ಸಿ ಎಮ್ ಎಸ್ ಅಂತೇಳಿ ಆಪ್ಷನ್ಸ್ ಇರ್ತಾವೆ. ನಾನು ಪಿ ಸಿ ಎಮ್ ಎಸ್ ಅಂತ ತೊಗೋಬೇಕಂತೇಳಿ ನಾನು
Physics, chemistry, mathematics, ಸ್ಲ್ಯಾ stat.
and stats Stats ಅಂದ್ರೆ ಸರ್ ಬಯೋಲಜಿ ಒಂದು ಅದೊಂದು ಕಡಿಮೆಗೆ ಮತ್ತು ಸ್ಯಾಟ್ಸ್ ಇನ್ ಮ್ಯಾಥಮೆಟಿಕ್ಸ್ ಒಳಗೆ ಬರ್ತೈತೆ ರೀ ಸರ್.
Okay okay. ಹಾಂ.
ಈಗ ನಾನು ಪಿ ಸಿ ಎಮ್ ಎಸ್ ತೊಗೋತೀನಿ. ಆಮೇಲೆ ಎರಡು ವರ್ಷ ಪಿ ಯು ಸಿ ಮುಗಿದ್ಮೇಲೆ ನೆಕ್ಸ್ಟ್ ಇಂಜಿನಿಯರಿಂಗ್ ಮಾಡ್ತೀನಿ ರೀ.
ಓಕೆ, ತಮ್ಮ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ ಇವತ್ತು ಶೈಕ್ಷಣಿಕ ಇದಕ್ಕೆ ಅಂತ?
ಆರ್ಥಿಕ ಪರಿಸ್ಥಿತಿ ನಮಗೆ ಕುಂಠಿತ ಇದೆ.
ಹ್ಞೂ
ಬಟ್ ನಾನು ಯಾವ್ದಾರು ಸ್ಕಾಲರ್ಶಿಪ್ನಲ್ಲಿ ಓದಬೇಕಂತ ಐತಿ, ಆದ್ರೆ ಬಟ್ ಯಾರೂ ಇದು ಮಾಡಲ್ಲ ಅನಿಸ್ತದ.
ಹ್ಞೂ
ಈ ಪಿ ಯು ಸಿಯಲ್ಲಿ ಈ ಧಾರ್ವಾಡಕ್ಕೆ ಹಚ್ಬೇಕಂತ ನಂದು. ಧಾರ್ವಾಡ ಕಾಲೇಜ್ನಲ್ಲಿ ಈಗ ಧಾರ್ವಾಡ ಕಾಲೇಜ್ ಎಲ್ಲ ಟಾಪ್ ಲೆವೆಲಲ್ಲೇ ಅದಾವೆ. ಅಲ್ಲಿ ಹಚ್ಚಿ ಶೈಕ್ಷಣಿಕವಾಗಿ ನಾನು ಚೆನ್ನಾಗಿ ಓದಿ ಅಲ್ಲೇ ಒಂದು ನನ್ನ ಶಿಕ್ಷಣವನ್ನು ಮುಗಿಸ್ಬೇಕಂತೇಳಿ ನಾ ತಿಳ್ಕೊಂಡೀನಿ.
ಹ್ಞೂ
ಮನೆಯಲ್ಲಿ ಆರ್ಥಿಕವಾಗಿ ಕ ಆರ್ಥಿಕವಾಗಿ ಕುಂಠಿತ ಇರುವುದರಿಂದ ಧಾರವಾಡದಲ್ಲಿ ಯಾವುದಾದ್ರು ಒಂದು ಕಾಲೇಜಿನಲ್ಲಿ ಹಚ್ಚಿ ಮನೆಯ ಒಂದು ಸಾಧನೆಯನ್ನು ಮಾಡ್ಬೇಕಂತ ಹೇಳಿ ತಿಳ್ಕೊಂಡೀನಿ ರೀ ಸರ್.
ಓಕೆ, ಇದು ಸಹನಾ ಗೂಳಪ್ಪ ಹಳ್ಳಿಯವರ ಮಾತು. ಸಾಕಷ್ಟು ಒಂದು ಕೃಷಿ ಕುಟುಂಬದಲ್ಲಿ ಬಂದು ದಿನನಿತ್ಯದ ಚಟುವಟಿಕೆ ಮನೆಗೆ ಹೆಗಲಾಗಿ ಜೊತೆಗೆ ಶೈಕ್ಷಣಿಕದ ಅಲ್ಲೂ ಕೂಡ ಸೈ ಎನಿಸ್ಕೊಂಡಂಥವಳು ಸಹನಾ. ಯಾಕೆಂದರೆ ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಮನೆಗೆ ಆರ್ಥಿಕ ಪರಿಸ್ಥಿತಿಗೆ ಅವರೂ ಒಬ್ಬರು ಅಂಗವಾಗಿ ಕೆಲಸವನ್ನು ಮಾಡಿ ಜೊತೆಗೆ ತನ್ನ ಶೈಕ್ಷಣಿಕ ಜೀವನದಲ್ಲೂ ಕೂಡ ಸಾಧನೆಯನ್ನು ತೋರಿದಂಥವಳು ಸಹನಾ. ಇವತ್ತು ಅಷ್ಟೇ ಅಲ್ಲದೆ ಇವತ್ತು ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹದಿಮೂರು ಅಂಕವನ್ನು ಪಡೆದು ತಾಲೂಕಿಗೆ ತೃತೀಯ ಸ್ಥಾನವನ್ನು ತನ್ನದಾಗಿಸಿಕೊಂಡಿದ್ದಾಳೆ. ಜೊತೆಗೆ ಸಹನಾ ಅವರು ನಾನು ವಿಜ್ಞಾನ ಕ್ಷೇತ್ರದಲ್ಲಿ ಮುಂದುವರಿಬೇಕು, ಹೀಗಾಗಿ ನಾನು ಪಿ ಯು ಸಿ ಸೈನ್ಸ್ ತಗೋಬೇಕು ಅಂತಕ್ಕಂಥ ಒಂದು ಆಶೆಯನ್ನು ಇಟ್ಕೊಂಡು ಜೊತೆಗೆ ಈ ಒಂದು ವಿದ್ಯಾಭ್ಯಾಸಕ್ಕೆ ಸಾಕಷ್ಟು ವೆಚ್ಚಗಳು ತಗಲುತ್ತೆ. ನಮ್ಮದು ಕೃಷಿ ಕುಟುಂಬ, ಕೃಷಿ ಆಧಾರಿತವಾಗಿ ಬೆಳೆದಂಥ ಒಂದು ಕುಟುಂಬ, ನಮಗೆ ಆರ್ಥಿಕವಾದಂತಹ ನೆರವು ಕೂಡ ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಉದ್ಯಮಿಗಳು ಹಾಗೂ ಶಿಕ್ಷಣ ಪ್ರೇಮಿಗಳು ಈ ಸಹನಾ ಕನಸಿಗೆ ಸಹಕಾರಿಯಾಗಬೇಕು, ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಕಾರಿ ಆಗಬೇಕು ಅಂಥೇಳಿ ನಮ್ಮ ಜೆ ಬಿ ಎಂ ವಾಹಿನಿಯಿಂದ ಒಂದು ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೀವಿ. ಜೊತೆಗೆ ಸಹನಾ ಅವರ ಮುಂದಿನ ವಿದ್ಯಾಭ್ಯಾಸ ಇನ್ನೂ ಎತ್ತರಕ್ಕೆ ಬೆಳೀಲಿ, ಪಿ ಯು ಸಿ ಹಾಗೂ ಇನ್ನೂ ಅತ್ಯಧಿಕ ಉನ್ನತ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಪಡೆದು ಕೀರ್ತಿ ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತರಲಿ ಅಂತ ಹಾರೈಸ್ತೇನೆ. ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಆಗಮಿಸಿದಂಥ ತಮಗೆ ಧನ್ಯವಾದವನ್ನು ಹೇಳ್ತೀನಿ. ಹೀಗೆ ಸಾಕಷ್ಟು ವಿಷಯಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ನಿತ್ಯದ ಸುದ್ದಿಗಾಗಿ ನೋಡ್ತಾ ಇರಿ ಜೆ ಬಿ ಎಂ ನ್ಯೂಸ್. ನಮಸ್ಕಾರ.